ಆಕಾಶದಲ್ಲಿ ಹಾರಾಡುವ ರಣಹದ್ದಿನ ದಾರಿ ಕಾಣದು, ನೀರಿನಲ್ಲಿ ಈಜುವ ಮೀನಿನ ದಾರಿ ಕಾಣದು. ಈ ನಾಗೇಂದ್ರ ಶತ್ರುಗಳಿಗಾಗಿ ಕಾರಸ್ಥಾನದ ನಾಟಕ ಯಾರಿಗೂ ತಿಳಿಯದು. ಸಾವಿತ್ರಿ, ಎಂದು ನಿನ್ನ ಕೊನೆಯ ದಿವಸ, ನಿನ್ನನ್ನು ಎತ್ತಲೇಬೇಕು.
ಸಾವುಕಾರ, ಇಂಥ ಕಾಡಿನಾಗ ನಿಂತ್ಕೊಂಡು ಯಾವುದೋ ಹಕ್ಕಿಗೆ ಜಪ ಇಟ್ಟಂಗ ಕಾಣಿಸ್ತೈತಿ ಅಸ್ಸಾಮಿ.
ಶೆಟ್ಟಿ, ಬಲೆಗೆ ಬಿದ್ದ ಹಕ್ಕಿ ಗಾಳಿಯ ಪಟದಂತೆ ಹಾರಿ ಹೋಗಿದೆ. ಹಾರಿ ಹೋದ ಹಕ್ಕಿಯ ರೆಕ್ಕೆಗಳನ್ನು ಕತ್ತರಿಸಲು ಪಟ್ಟಗಟ್ಟಿ ನಿಂತಿದ್ದಾನೆ ಈ ನಾಡದೊರೆ. ಶೆಟ್ಟಿ, ಇಂದು ಶ್ರಾವಣ ಸೋಮವಾರ. ಆ ಹಕ್ಕಿ ಇಂದು ಆ ಸೀಮೆಯ ಬಸವಣ್ಣನ ಗುಡಿಗೆ ಬಂದೇ ಬರುತ್ತದೆ ಶೆಟ್ಟಿ. ಇಂದು ಆ ಹಕ್ಕಿಯ ಶೀಲ ಹರಣವಾಗಲೇಬೇಕು.
ಅಂದ್ರ ಆ ಧರ್ಮವಂತನ ಹೆಂಡತಿ ಸಾವಿತ್ರಿ.
ಶೆಟ್ಟಿ, ಆ ಗರುಡನ ಸೊಕ್ಕಿಳಿಯಬೇಕಾದರೆ ಅವಳಕ್ಕನ ಶೀಲ ಹರಣ ಆಗಲೇಬೇಕು. ಶೆಟ್ಟಿ, ಅಲ್ಲಿ ಕಾಣ್ತಾ ಇದೆಯಾ? ಆ ಹಕ್ಕಿ ಈ ಕಡೆನೇ ಬರ್ತಾ ಇದೆ. ಹೌದು ಶೆಟ್ಟಿ, ಅದೇ ಸಾವಿತ್ರಿ. ಎಂದು ನಿನ್ನ ಮಶಣದ ದಾರಿ ಮರೆಯಲಾರದು.
ಅಂತ
ಶೆಟ್ಟಿ, ನೋಡು, ನೀನು ಎಲ್ಲೇ ಮರೆಯಾಗಿ ನಿಂತಿರು, ನಾನು ಈ ಹಕ್ಕಿಯನ್ನ ಇವತ್ತು.
ಹೇಳ್ರಿ ಸಾವ್ಕಾರ. ಆಯ್ತ್ರಿ ಅಪ್ಪ.
ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ.
ಸಾವಿತ್ರಿ, ದಾರಿ ಬಿಡಲು ನಿಂತಿಲ್ಲ ಈ ನಾಡದೊರೆ. ನಿನ್ನ ಅಂದವಾದ ದೇಹಕ್ಕೆ ಬೆರಗಾಗಿ ನಿಂತಿರುವೆ ಸಾವಿತ್ರಿ. ನೀನು ನನ್ನ ಹೃದಯದ ಹತ್ತಿರವಾದರೆ ಈ ಕಾಮದ ಬೇ ದೇವರು ನಿನ್ನ ಭಕ್ತಿಯನ್ನೇ ಕಾಯುತ್ತಿದ್ದಾನೆ. ಬಾ ಸಾವಿತ್ರಿ, ನಿನ್ನ ಈ ಶೀಲವೆಂಬ ಮಡಕೆಯನ್ನು ನನಗೆ ಕೊಟ್ಟು ತೃಪ್ತನನ್ನಾಗಿ ಮಾಡು ಸಾವಿತ್ರಿ. ಬಾ.
ನೋಡು ಸಾವ್ಕಾರ, ತುಮಕೋ ನೀರಿಗೆ ಶಬ್ದ ಜಾಸ್ತಿ, ಹರಿಯೋ ನದಿಗೆ ಸಹನೆ ಜಾಸ್ತಿ. ಈ ಪತಿವ್ರತೆ ಹೆಣ್ಣಿನ ಮೇಲೆ ಧುಮುಕಲು ನೀನು ಮುಂದೆ ಬಂದಿದ್ದೆ ಆದ್ರೆ ನಿನ್ನನ್ನು ಇಲ್ಲೇ ಕಡಿದು ನಿನ್ನ ರಕ್ತದಿಂದ ನೈವೇದ್ಯ ಮಾಡಬೇಕಾಗುತ್ತದೆ ಆ ಬಸವೇಶ್ವರನಿಗೆ.
ರಕ್ತದ ನೈವೇದ್ಯ. ಸಾವಿತ್ರಿ, ಹೆಂಡಿಗೆ ಅಂದದ ಅಹಂಕಾರವಿರಬಾರದು ನನ್ನ ಜಾನು.
ಏ ಸಾವ್ಕಾರ, ಈ ಗಂಡಿಗೆ ದುರಹಂಕಾರ ಎಂಬ ಗರ್ವ ಇರಬಾರ್ದು, ಇದ್ರೆ ಸಂಹಾರ ಗ್ಯಾರಂಟಿ.
ನಾಗೇಂದ್ರ ದೊರೆಯ ಚಂಡು. ಲೇ ಸಾವಿತ್ರಿ, ಮಾತಿಗೆ ಮಾತು ಬೆಳೆಸಿ ಈ ನನ್ನ ಕಾಮದ ಪೆತ್ತವನ್ನು ಏರಿಸಬೇಡ.
ನೋಡಿ, ಪತಿವ್ರತೆ ಹೆಣ್ಣಿಗೆ ಈ ನಿಮ್ಮ ಮಿಡಿನಾಗರ ಯಾವುದೇ ಕಾರಣಕ್ಕೂ ಏನು ಮಾಡಲು ಸಾಧ್ಯವಿಲ್ಲವೆಂದು ತಿಳಿದುಕೋ.
ಏ ಸಾವಿತ್ರಿ, ಮಿಡಿನಾಗರವನ್ನು ಕೆಣಕಿದ್ದೀಯಾ ಎಂದ ಮೇಲೆ ಇನ್ನು ಉಳಿಯದು ಈ ನಿನ್ನ.
ನೋಡು ಸಾವುಕಾರ, ಶೀಲವೇ ದೇವರೆಂದು ಬಾಳುವ ಹೆಣ್ಣು ನಾನು. ನನ್ನ ಮೇಲೆ ನಿನ್ನ ಕಾಮವನ್ನು ತೋರಿಸಲು ಮುಂದಾದ್ರೆ ನಿನ್ನ ಕಾಮದ ಬೇರನ್ನು ಕಿತ್ತೆಸೆಯಬೇಕಾಗಿತ್ತು, ಹುಷಾರ್.
ಆ ಸಾವಿತ್ರಿ, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕಿದಿ ಎಂದ ಮೇಲೆ ಏ ನಿನ್ನ ಶೀಲಕ್ಕೆ ನನ್ನ ಗಂಡಸ್ತನದ ಸವಾಲು ತೋರಿಸಲೇಬೇಕು. ನೋಡಿ ಹೋಗಬೇಡ ಸಾವಿತ್ರಿ, ಜತ್ತಿ ಒಯ್ದು ನಿನ್ನನ್ನು ಬಲಾತ್ಕರಿಸಬೇಕಾಗುತ್ತದೆ. ಎತ್ತರ
ಬೇಡ ಸಾವುಕಾರ, ದಯವಿಟ್ಟು ನಿನ್ನ ಕೈ ಮುಗಿದು ಬೇಡಿಕೊಳ್ತೇನೆ, ಇಲ್ಲ ಅಂದ್ರೆ ನಿನ್ನ ಕಾಲಿಗೆ ಬೀಳುತ್ತೇನೆ. ನನ್ನನ್ನೇನು ಮಾಡಬೇಡ, ಬಿಟ್ಟು.
ಮುಗೀತ ಸಾವಿತ್ರಿ ಜಿಂಕೆಯ ಹೋರಾಟ. ಸಾವಿತ್ರಿ, ಇರಲಿ, ಈ ಮನ್ಮಥನನ್ನ ಸಂತೋಷಪಡಿಸುವುದಕ್ಕಾಗಿ ಒಂದು ಸುಂದರವಾದ ನೃತ್ಯವನ್ನು ಒಗೆದು ಎಸೆದು ಈ ಮನ್ಮಥನನ್ನು ತೃಪ್ತ ಮಾಡುವೆಯ ಸಾವಿತ್ರಿ?
ಅಯ್ಯೋ ಶಿವನೇ, ಎಂತ ಘಟನೆ ತಂದುಡಿದೆ ನನ್ನ ಬಾಳಲ್ಲಿ. ಈ ಸಮಯದಲ್ಲಿ ಇಲ್ಲಿ ಯಾರು ಇಲ್ಲ. ಇವನನ್ನೇನಾದ್ರೂ ನಾನು ಕೆಣಕಿದ್ರೆ ನನ್ನ ಶೀಲ ಹಾಳಾಗೋದ್ರಲ್ಲಿ ಸಂದೇಶವಿಲ್ಲ. ಹೇಗಾದ್ರೂ ಮಾಡಿ ಇವನ ಹೇಳಿದಂತೆ ಕೇಳಿ ನಟನೆ ಮಾಡಿ ಇಲ್ಲಿಂದ ಹೊರಟು ಹೋಗ್ಬೇಕು. ನೋಡಿ ಸಾವುಕಾರೆ, ನಿಮ್ಮ ಇಷ್ಟದಂತೆ ನಾನು ಹಾಡನ್ನು ಹಾಡುತ್ತೇನೆ, ಆಮೇಲೆ ನನ್ನನ್ನು ಬಿಟ್ಟು ಬಿಡಬೇಕು.
ಮುಂದಿನ ವಿಚಾರ ಮುಂದೆ ನೋಡಿದರಾಯಿತು ಸಾವಿತ್ರಿ. ಈ ಮನ್ಮಥನ ಮನೆ ತಣಿಸುವಂತೆ ಒಂದು ಸುಂದರವಾದ ಕಂಠದಿಂದ ಹಾಡನ್ನು ಹಾಡಿಬಿಡಲೇ.
ಯೋಗ ಬಂತು ಬಾ, ಬಾರಾನೆ ಬಾ, ಯೋಗ ಬಂತು ಬಾ, ನನ್ನಲ್ಲಿ ನೂರಾಸೆ ಈಗ. ಯಾಕೋ ಇಲ್ಲಿ ಏನೋ ಬೇಗ, ಅಪ್ಪು ನನ್ನ ಬಂದು ಬೇಗ.
ನಿನ್ನ ಕೆಂಪು ತುಟಿಯಲಿ ಜೇನ ಹೊಳೆಯಲಿ ಈಜಿ ನಲಿಯುವೆ ದಿನ. ನೀನಂತೆ ಜರಿ ಜಾರಿನೇ ನಾ ಬಂದೆ ನಿನ್ನಾಗಿ ಈ ಹಿಂದೆನೆ. ನಿನ್ನ ತೋಳ ತೆರೆಯಲಿ ಮುತ್ತು ಮಳೆಯಲಿ ಪ್ರೀತಿ ಎಲೆಯಲಿ ತೇಲಿದೆ. ಜಿಂಕೆಯಂತೆ ಹರಿ ಹರಿ ಬಂದಂತ ಯುವರಾಣಿ ನೀನೇ, ನನ್ನ ಮಹಾರಾಣಿ ನೀನೇ. ವರಾಣಿ ಬಾ, ಯೋಗ ಬಂತು ಬಾ,
ನನ್ನಲ್ಲಿ ರಾಜೀಗ
ಅಪ್ಪು ನನ್ನ ಬಂದು ಬೇಗ, ಅಪ್ಪು ನನ್ನ ಬಂದು ಬೇಗ.
ಮೆಚ್ಚಿದೆ ಸಾವಿತ್ರಿ, ಈ ನಿನ್ನ ನರ್ತನೆಗೆ ಮೆಚ್ಚಿ ಸಂತೋಷನಾಗಿದ್ದೆ. ಬಾ ಸಾವಿತ್ರಿ, ನರ್ತಿಸಿ ನನ್ನನ್ನು ಹುಚ್ಚನನ್ನಾಗಿ ಮಾಡಿ ಹೋಗಿ ಹೋಗಿ ಹೋಗಬೇಕೆಂದು ಆಗದು ಸಾವಿತ್ರಿ. ಈ ನಿನ್ನ ಅಂದ ಸವಿಯಲೇಬೇಕೆಂಬ ವಿಚಾರ ಹುಂಚು ಹೂಡಿದ ಈ ನಾಗೇಂದ್ರ
ಬೇಡ ಸಾವ್ಕಾರ, ನೋಡು, ನೀನು ಹೇಳಿದಂತೆ ಹಾಡಿದ್ರೆ ನನ್ನನ್ನು ಬಿಟ್ಟು ಬಿಡ್ತೀನಿ ಅಂದಿ. ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು.
ಬಿಟ್ಟು ಬಿಡಲು ಬಿಟ್ಟಿಲ್ಲ ಸಾವಿತ್ರಿ ನಿನ್ನನ್ನ. ಆ ತ್ರಿವಿಕ್ರಮನೇ ಬಂದರೂ ಕೂಡ ಎಂದು ನಿನ್ನ ಶೀಲಾರಣ ಗ್ಯಾರಂಟಿ.